ಅದೇನೋ ಗೊತ್ತಿಲ್ಲ, ಕನ್ನಡಿಗರಿಗೆ ಆಗಾಗ ಅನ್ಯಾಯ ಆಗ್ತಾನೆ ಇರುತ್ತೆ. ಈಗ ನಾನು ಹೇಳ್ತಾ ಇರೋ ವಿಷಯ railway ಇಲಾಖೆಯಲ್ಲಿ ಕನ್ನಡಿಗರಿಗೆ ಅನ್ಯಾಯ ಆಗಿದೆ. ಏನದು ಅನ್ಯಾಯ ಅನ್ನೋದಾದರೆ, ಕನ್ನಡದಲ್ಲಿ ಏನು ಬಡ್ತಿಗಾಗಿ ಪರೀಕ್ಷೆ ಬರೀಬೇಕಾಗಿತ್ತು, railway ಇಲಾಖೆ ಆ ಅವಕಾಶನ ತಪ್ಪಿಸಿದೆ. ವಿಷಯ ಇಷ್ಟೇ, ಬಡ್ತಿ ವಿಚಾರವಾಗಿ ಕನ್ನಡದಲ್ಲಿ ಪರೀಕ್ಷೆಗೆ ಸಿದ್ಧತೆ ನಡೆಸಿದರು ಒಂದಿಷ್ಟು ಕನ್ನಡಿಗರು. ಒಂದಿಷ್ಟು ಅಂದರೆ 1,000ಕ್ಕೂ ಹೆಚ್ಚು ಕನ್ನಡಿಗರು ಏನು ಬಡ್ತಿ ವಿಚಾರವಾಗಿ ಪರೀಕ್ಷೆ ನಡೆಸ್ತಾ ಇತ್ತು railway ಇಲಾಖೆ. ಅಲ್ಲಿಗೆ ಪರೀಕ್ಷೆ ಬರೀಲಿಕ್ಕೆ ಎಲ್ಲ ಸಿದ್ಧತೆನ ನಡೆಸಿದರು, ಅದು ಕನ್ನಡದಲ್ಲಿ. ಆದರೆ ಪರೀಕ್ಷೆ ಇಲಾಖೆ ಒಂದು ಸುತ್ತೋಲೆ ಹೊರಡಿಸಿದೆ. ಏನು ಅಂತಂದರೆ, ಪರೀಕ್ಷಾ ಸುತ್ತೋಲೆಯಲ್ಲಿ ಕನ್ನಡಕ್ಕೆ ಅವಕಾಶ ನೀಡಿಲ್ಲ. ಇಲಾಖೆ ಇದೀಗ ಹಾಲ್ ಟಿಕೆಟ್ನಲ್ಲಿ ಕನ್ನಡಕ್ಕೆ ಕೋಕ್ ನೀಡಿ ಹಿಂದಿ, ಇಂಗ್ಲೀಷಿಗೆ ಮಾತ್ರ ಅವಕಾಶ ಕಲ್ಪಿಸಿದೆ. ಇದರಿಂದ ಕನ್ನಡದಲ್ಲಿ ನಾವು ಪರೀಕ್ಷೆ ಬರೀಬೇಕು ಅಂತ ಕನಸು ಕಟ್ಕೊಂಡಿದ್ದಂತಹ ಖುಷಿಯಲ್ಲಿರ್ತಕ್ಕಂತಹ ಅಭ್ಯರ್ಥಿಗಳೆಲ್ಲ ಒಂದಿಷ್ಟು ಏನು ಆಘಾತಕ್ಕೆ ಒಳಗಾಗಿದ್ದಾರೆ. ಗೊತ್ತಿಲ್ಲ, ಕನ್ನಡಿಗ ಅಭ್ಯರ್ಥಿಗಳಿಗೆ ಇದೊಂದು ರೀತಿಯ ಸಂಕಷ್ಟ ಅಂತಲೇ ಹೇಳ್ಬೋದು. ನೈಋತ್ಯ railway ಏನಿದೆ ಅಲ್ಲಿ ಸಹಾಯಕ ಲೋಕೋ ಪೈಲಟ್ ಹುದ್ದೆಗಳಿಗೆ ಮೇ ತಿಂಗಳಲ್ಲಿ ಸಾಮಾನ್ಯ ವಿಭಾಗದ ಸ್ಪರ್ಧಾತ್ಮಕ ಪರೀಕ್ಷೆ ಸುತ್ತೋಲೆ ಹೊರಡಿಸಿತ್ತು. ಸೊ ಇದರಲ್ಲಿ ರಾಜ್ಯದ ಅನೇಕ ಆಕಾಂಕ್ಷಿಗಳು ಕೂಡ ಇದ್ದರು. ರಾಜ್ಯದ ಅಧಿಕೃತ ಭಾಷೆಯಲ್ಲಿ ಪರೀಕ್ಷೆ ಬರೆಯುವಂಥ ಅವಕಾಶನ ಕಲ್ಪಿಸಲಾಗಿತ್ತು. ಹೀಗಾಗಿ ಕನ್ನಡಿಗ ಅಭ್ಯರ್ಥಿಗಳು ಪರೀಕ್ಷಾ ಸಿದ್ಧತೆ ಕೈಗೊಂಡಿದ್ದರು. ಆದರೆ ಏಕಾಏಕಿ ಏನು ಆಗಸ್ಟ್ 3ಕ್ಕೆ ಪರೀಕ್ಷೆ ನಡೀತಾ ಇದೆ. ಸೊ ಆಗಸ್ಟ್ 3ರಂದು ಪರೀಕ್ಷೆ ನಡೆಯುವ ಬೆನ್ನ ಹಿಂದೆಯೇ ಅವರು ಒಂದು ಹಾಲ್ ಟಿಕೆಟಲ್ಲಿ ಒಂದು ಸೂಚನೆ ನೀಡಿದ್ದಾರೆ. ಏನು, ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಮಾತ್ರ ಪರೀಕ್ಷೆ ಬರೀಬೇಕು ಅನ್ನೋ ಒಂದು ಆಯ್ಕೆ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಕನ್ನಡ ಅಭ್ಯರ್ಥಿಗಳೇ ಇದೊಂದು ರೀತಿಯಂಥ ನಿಜಕ್ಕೂ ಆಘಾತವೇ ಸರಿ. ಹುಬ್ಬಳ್ಳಿ ವಿಭಾಗದಲ್ಲಿ 521, ಮೈಸೂರು 130, ಬೆಂಗಳೂರು ವಿಭಾಗದಲ್ಲಿ 278 ಹುದ್ದೆಗಳಿಗೆ ಈ ಪರೀಕ್ಷೆ ನಡೆಯಬೇಕಿತ್ತು, ನಡೀತಾ ಇದೆ. ಸೊ 2 ತಿಂಗಳಿಂದ ಪರೀಕ್ಷೆ ಸಿದ್ಧತೆ ನಡೆಸಿದಂತಹ ಕನ್ನಡಿಗ ಅಭ್ಯರ್ಥಿಗಳಿಗೆ ಇದೊಂದು ರೀತಿಯ ಏನು ಬೇಸರ ವ್ಯಕ್ತಪಡಿಸಿದೆ. ಮಾತೃಭಾಷೆಯಲ್ಲಿ ನಾವು ಎಕ್ಸಾಮ್ ಬರಿಬೇಕು ಅಂಥೇಳಿ ಕಳೆದ ಒಂದಿಷ್ಟು ತಿಂಗಳಿಂದ ಸಾಕಷ್ಟು ತಯಾರಿ ನಡೆಸಿದರು. ಆದರೆ ಈಗ ಅದು ಒಂದು ರೀತಿಯ ಬರಸಿಡಿಲು ಬಡಿದಂತೆ ಆಗಿದೆ ಅವರಿಗೆ. ಕನ್ನಡದಲ್ಲಿ ಪರೀಕ್ಷೆ ಬರುವಂಥ ಅವಕಾಶವನ್ನು railway ಇಲಾಖೆ ಕಿತ್ಕೊಂಡಿದೆ. ಈ ಹಿಂದೆ ಏನು JDC ಪರೀಕ್ಷೆಗಳಲ್ಲಿ ಕೂಡ ಕನ್ನಡದಲ್ಲಿ ಅವಕಾಶ ನೀಡಿತ್ತು ಇಲಾಖೆ. ಆದರೆ ಈ ಬಾರಿ ಕೂಡ ಯಾಕೆ ನೀಡ್ತಾ ಇಲ್ಲ ಅನ್ನೋದು ಒಂದಿಷ್ಟು ನೌಕರರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದು ವಿಚಾರ ಏನಂತಂದರೆ, ತಮಿಳುನಾಡಲ್ಲಿ ಆಯಾ ಭಾಷೆಯಲ್ಲೇ ಪರೀಕ್ಷೆ ಬರೀಬೇಕಂತ ಅವಕಾಶ ಇದೆ. ಅಲ್ಲಿ ಅದು ಸೌತು railway ಏನಿದೆ ಅದು ಅವಕಾಶ ಕಲ್ಪಿಸಿದೆ. ಆದರೆ ಕನ್ನಡಿಗರಿಗೆ ಏಕೆ ಈ ತಾರತಮ್ಯ ಅನ್ನೋದು ಪ್ರಶ್ನೆ ಎದ್ದಿದೆ.
ಹಾಗೆ ನೋಡಿದ್ರೆ ದಕ್ಷಿಣ railway ತಮಿಳುನಾಡಲ್ಲಿ 2017 ಮತ್ತು 18ರಿಂದಲೇ ಸೀಮಿತ ವಿಭಾಗೀಯ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಮಿಳಿನಲ್ಲೇ ನಡೆಸಬೇಕು, ಆ ಬರೆಯುವಂತಹ ಆಯ್ಕೆಯನ್ನು ಕೂಡ ನೀಡಿತ್ತು. ಪ್ರತಿ ವರ್ಷ ಸಾವಿರಾರು ಬಡ್ತಿ ಪರೀಕ್ಷೆಗಳು ಆ ರಾಜ್ಯದ ಅಧಿಕೃತ ಭಾಷೆಯಲ್ಲೇ ಕೂಡ ನಡೀತಾ ಇದ್ದಾವೆ. ಆದರೆ ಕರ್ನಾಟಕದಲ್ಲಿ ನೈಋತ್ಯ ರೈಲ್ವೆಯಿಂದ ಇದು ಇನ್ನೂ ಕೂಡ ಜಾರಿಯಾಗಿಲ್ಲ. ಯಾಕೆ ಈ ತಾರತಮ್ಯ? ಕನ್ನಡಿಗರು ಹಿಂದಿ ಇಂಗ್ಲೀಷ್ನಲ್ಲೇ ಪರೀಕ್ಷೆ ಬರೆಯುವಂಥ ಅನಿವಾರ್ಯತೆ ಎದುರಿಸ್ತಾ ಇದ್ದಾರೆ. ಇದು ಈಗ ಕೇಳಿ ಬರ್ತಾ ಇರತಕ್ಕಂಥ ಒಂದು ಆರೋಪ ಮತ್ತು ದೂರು. ಕಳೆದ 10 ವರ್ಷಗಳಿಂದ ಕೂಡ ರಾಜ್ಯದವರು ಕನ್ನಡ ಪರೀಕ್ಷೆಗೆ ಅವಕಾಶ ಕೇಳ್ತಾ ಇದ್ದಾರೆ. ಆದರೆ ಆ ಬೇಡಿಕೆಗೆ ಯಾವತ್ತೂ ಮನವಿಗೆ ಬೇಡಿಕೆಗೆ ಇನ್ನೂ ಸ್ಪಂದನೆ ಸಿಕ್ಕಿಲ್ಲ. ನಾವು ಕನ್ನಡದಲ್ಲೇ ಪರೀಕ್ಷೆ ಬರೆಯೋದಕ್ಕೆ ಸಿದ್ಧತೆ ನಡೆಸಿದ್ದೀವಿ, ಆದರೆ ಹಾಲ್ ಟಿಕೆಟಲ್ಲಿ ಮಾತ್ರ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಮಾತ್ರ ಆಯ್ಕೆ ಅಂತ ಹೇಳಿ ಬಂದಿದೆ. ಇದರಿಂದ ನಮಗೆ ಸಾಕಷ್ಟು ನೋವಾಗಿದೆ, ಬೇಸರ ಆಗಿದೆ. ಸೊ ಹಾಗಾಗಿ ಇಲಾಖೆ ಪರೀಕ್ಷೆನ ಮುಂದೂಡಬೇಕು, ಮತ್ತು ಮುಂದಿನ ದಿನಗಳಲ್ಲಿ ಕನ್ನಡದಲ್ಲೇ ಬರೆಯುವಂಥ ಅವಕಾಶ ಕಲ್ಪಿಸ್ಕೊಡ್ಬೇಕು ಅನ್ನೋದು ಅಭ್ಯರ್ಥಿಗಳ ಆಗ್ರಹ. ಅದೇನೇ ಗೊತ್ತಿಲ್ಲ, ಒಟ್ಟು ಏಕಾಏಕಿ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಕೋಕ್ ನೀಡಿರುವ ಬಗ್ಗೆ ನೌಕರರ ಸಂಘದಿಂದ ಕೂಡ ಒಂದಿಷ್ಟು ತೀವ್ರವಾಗಿ ಆಕ್ಷೇಪ ವ್ಯಕ್ತವಾಗಿದೆ. ಇನ್ನು ಈ ಹಿನ್ನೆಲೆಯಲ್ಲಿ ನೈಋತ್ಯ railway ಕೂಡ ಆಗಸ್ಟ್ 3ರಂದೇ ಪರೀಕ್ಷೆಗಳನ್ನು ಮುಂದೂಡಲು ಚಿಂತನೆ ನಡೆಸಿತ್ತು. ಅಂದರೆ ಅಲ್ಲಿಂದ ಪರೀಕ್ಷೆ ಬೇಡ ಅನ್ನೋ ರೀತಿಯಲ್ಲಿ ಚಿಂತನೆ ನಡೆಸಿತ್ತು. ಆದರೆ ಕನ್ನಡದಲ್ಲಿ ಏನು ಪ್ರಶ್ನೆ ಪತ್ರಿಕೆ ನೀಡುವ ಅವಕಾಶ ನೀಡಬೇಕು ಅಥವಾ ಬೇಡವಾ ಅನ್ನೋ ಬಗ್ಗೆನೂ ಕೂಡ ಈಗ ನಿರ್ಧರಿಸಬೇಕು ಅನ್ನೋ ಲೆಕ್ಕಾಚಾರಗಳು ನಡೀತದೆ. ಈ ಬಗ್ಗೆ ಒಂದಿಷ್ಟು ಮೂಲಗಳು ಹೇಳ್ತವೆ. ಗೊತ್ತಿಲ್ಲ, ಕನ್ನಡಿಗರಿಗೆ ಪದೇ ಪದೇ ಈ ರೀತಿಯಾದ ಒಂದಿಷ್ಟು ಅನ್ಯಾಯಗಳು ನಡೀತಾ ಇದೆ. ಯಾವುದೇ ವಿಚಾರ ತಗೊಳ್ಳಿ, ಕನ್ನಡಿಗರು ಒಂದಿಷ್ಟು ಉದಾರ ಮನೋಭಾವದವರು. ಯಾರೇ ಬಂದರು, ಯಾವುದೇ ಭಾಷಿಕರು ಬಂದು ಕನ್ನಡದವರು ಆಯಾ ಭಾಷೆಯಲ್ಲೇ ಮಾತಾಡ್ತಾರೆ, ಆಯಾ ಭಾಷಿಗರನ್ನು ಪ್ರೀತಿಯಿಂದ ನೋಡ್ತಾರೆ. ಆದರೆ ಕನ್ನಡಿಗರಿಗೆ ಮಾತ್ರ ಈ ರೀತಿಯಾದಂಥ ಒಂದು ಧೋರಣೆ ಯಾಕೆ, ತಾರತಮ್ಯ ಏಕೆ ಅನ್ನೋ ಪ್ರಶ್ನೆ ಎದುರಾಗಿದೆ. ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಇದಕ್ಕೆ ಅವಕಾಶ ಕಲ್ಪಿಸ್ಕೊಡ್ತಾರಾ ಇಲ್ವೋ ಅನ್ನೋದನ್ನು ಕಾದು ನೋಡಬೇಕು.